ಇದೆಲ್ಲ ನೇಪಾಳ ಬಾರ್ಡ್ರ್ ಹತ್ರ ಹೋಗ್ಬೇಕು ಅಂದ್ಬಿಟ್ಟು ನಮ್ಮ ಹುಡುಗ ಫುಲ್ ಸೈಕಲ್ ಅವನೇ, ಅದಕ್ಕೆ ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದೀವಿ. ಪಾಪ ಅಣ್ಣ ಕೇಳಿದ ತಕ್ಷಣ ಟೂ ವೀಲರಲ್ಲಿ ಬನ್ರಿ ಬಾರ್ಡರ್ ತೋರಿಸ್ತೀನಿ ಅಂದ್ಬಿಟ್ಟು ಕರ್ಕೊಂಡು ಹೋಯ್ತವ್ರೆ.
अभी तो चलेंगे, दो चार दिन रुक के।
ನಮ್ಮ ಅಣ್ಣ ಕರ್ಕೊಂಬಂದ್ರಲ್ಲ, ಅವರು ದೋಸ್ತ ಅಂತೆ ಅವರು. ಅವ್ರ ಅಂಗಡಿ ಕರ್ಕೊಂಬಂದ್ರು, ಏನಾದ್ರು ತಗೊಳಂಗಿದ್ರೆ ತಗೊಳ್ಳಿ ಅಂದರು. ನೋಡ್ರಿ, ನಾವು ಹಂಗೆ ಸುಮ್ಮನೆ ನೋಡೋಣ ಅಂದ್ಬಿಟ್ಟು ಟೀ ಶರ್ಟ್ಸು ಮತ್ತು ಶರ್ಟ್ಸು ಎಲ್ಲ ಒಂದೆರಡು ತಗೊಂಡ್ವಿ. ಹೊಸ ಚಪ್ಪಲಿನೂ ತಗೊಂಡ್ವಿ ಗುರು. ಇದು ಹತ್ತು ರೂಪಾಯಿ, ಇದು ಹತ್ತು ರೂಪಾಯಿ. ಬರೀ ಜಿಂಕೆನೇ ಐತೆ, ರುಪೀಸ್ ಟೆನ್. ಇದು ಇಪ್ಪತ್ತು ರೂಪಾಯಿ. ನೋಡ್ಬೋದು, ನೇಪಾಳ್ ರಾಷ್ಟ್ರ ಬ್ಯಾಂಕ್. ಎಲ್ರಿಗೂ ಗುಡ್ ಬೈ ಹೇಳಿ. ಪಾಪ ತುಂಬಾ ಚೆನ್ನಾಗಿ ಟ್ರೀಟ್ ಮಾಡಿದ್ರು. ಬೇರೆ ಕಡೆಯಿಂದ ಬಂದಿದ್ದೀರಾ, ನಾವು ಡ್ರೈವರ್ಗಳ ಕಷ್ಟ ಎಲ್ಲ ನೋಡಿದೀವಿ ಅಂದ್ಬಿಟ್ಟು. ಪಾಪ ಅವರು ಇನ್ನೊಂದ್ಸರಿ ಬಂದ್ರೆ ನೇಪಾಳ ಇನ್ನೂ ಪೂರಾ ಒಂದು ರೌಂಡ್ ಹಾಕ್ಸ್ತೀನಿ ಅಂತ ಹೇಳಿದ್ದಾರೆ. ಇದು ಅಂದ್ರೆ ಆಸೆ ಇತ್ತು ನೇಪಾಳ ನೋಡ್ಬೇಕು ಅಂತ, ಅಂದ್ರೆ ನೋಡ್ದಂಗು ಅನ್ಸಿಲ್ಲ. ಒಳಗಡೆ ಹೋಗಿ ಬೇಜಾನ್ ಸುತ್ತಾಡ್ಬೇಕು ಇನ್ನು. ಯಾವ್ದೋ ನಾವು ಒಂದು ಹಳ್ಳಿಯಿಂದ ಹಳ್ಳಿಗಷ್ಟೇ ಹೋಗಿರೋದು ಗುರು. ರಾತ್ರಿ ಬಂದು ಇಲ್ಲಿ ಹಾಕ್ಕೊಂಡ್ವಿ. ಇಲ್ಲೇ ಟ್ರ್ಯಾಕ್ಟ್ರಲ್ಲಿ ಶಿಫ್ಟಿಂಗ್ ಹೊಡ್ಕೊಂಡ್ರು, ಖಾಲಿ ಕ್ರೇಟು ಎಲ್ಲ ಎತ್ಕೊಟ್ರು. ಆಗಲೇ ಕಟ್ಕೊಂಡು ಎಲ್ಲ ರೆಡಿ ಮಾಡಿಕೊಂಡು, ಓಪನ್ ಡೋರ್ ಇದ್ದಿದ್ದು ಕ್ಲೋಸ್ ಮಾಡಿಕೊಂಡು ಮೇಲೆ ಹೊಡೆದಿದ್ದೀವಿ ಕ್ರೇಟು. ನೋಡ್ರಿ, ಇಲ್ಲಿ ಮಿಕ್ಕಿದ್ದು ಸ್ವಲ್ಪ ಇಲ್ಲಿ ಬೇರೆ ಅನ್ಲೋಡ್ ಮಾಡಿಕೊಂಡ್ರು. ಇಲ್ಲಿ ಸ್ವಲ್ಪ ಹಾಕ್ಕೊಂಡು ಗಿಡ, ಇಲ್ಲಿ ಮಿಕ್ಕಿದ್ದೆಲ್ಲ ನೇಪಾಳ ಬಾರ್ಡ್ರ್ ಹತ್ರ ಹೋಗ್ಬೇಕು ಅಂದ್ಬಿಟ್ಟು ನಮ್ಮ ಹುಡುಗ ಫುಲ್ ಸೈಕಲ್ ಅವನೇ, ಅದಕ್ಕೆ ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದೀವಿ ಇವಾಗ.
ಲಾಸ್ಟ್ ಸಿಟಿ ಇದು.
ಹಾಂ, ಇಂಡಿಯಾಗೆ ಇಂಥ ಬೇಜಾನ್ ಬರ್ತಾವೆ ಬಾರ್ಡ್ರ್ಗಳ ಹತ್ರ ನಡೆಯೋ.
ಇಂಡಿಯಾದು. ಲಾಸ್ಟ್ ಸಿಟಿ, ನೆಕ್ಸ್ಟ್ ನೇಪಾಳ. ಬಾರ್ಡ್ರ್ಗಳಲ್ಲಿ ಹೇಳಿದ್ದು ನಾನು.
ಬ್ರೋ, ಪಾಪ ಅಣ್ಣ ಕೇಳಿದ ತಕ್ಷಣ ಟೂ ವೀಲರಲ್ಲಿ ಬನ್ರಿ ಬಾರ್ಡರ್ ತೋರಿಸ್ತೀನಿ ಅಂದ್ಬಿಟ್ಟು ಕರ್ಕೊಂಡು ಹೋಯ್ತವ್ರೆ. ಟೂ ವೀಲರಲ್ಲಿ ಮೂವರು ಹೋಯ್ತಾ ಇದೀವಿ. ನೋಡ್ಬೋದು, ನೇಪಾಳ ಎಂಟ್ರಿ ಆಗ್ಬಿಟ್ವಂತೆ. ಬಾರ್ಡರು ಬಾರ್ಡರೇ ಗೊತ್ತಾಗ್ತಾ ಇಲ್ಲ ಗುರು. ಸುತ್ತ ಹೊಲಗಳು, ತೋಟಗಳು, ಗದ್ದೆಗಳು ಇದಾವೆ ಇಲ್ಲಿ. ನೇಪಾಳ ಒಳಕ್ಕೆ ಎಂಟರ್ ಆಗಿ ಬೇರೆ ರೋಡ್ಗೆ ಕನೆಕ್ಟ್ ಆದ್ವಿ. ನೋಡ್ಬೋದು, ನೇಪಾಳ್ ಬಸ್ಸು ನಂಬರ್ ಪ್ಲೇಟ್ ಎಲ್ಲ ಚೇಂಜು.
हफ्ता भर घूम लेते हैं क्या जल्दी? सही है। हाँ, जहाँ जहाँ घूमना है सब। अभी।
तो चलेंगे दो चार दिन रुक के। अभी मुझे पूरा केला कूला निकालना है। हम्म केला निकल गया सेठ जी का हमारा।
ಗುರು ಇಲ್ಲಿ ಎಂಟ್ರಿ ಕೊಟ್ರೆ ಯಾವುದೋ ಊರು ಇದೇನಂತೆ ಮಾರ್ಕೆಟು, ಸಂತೆ ಥರ ನಡೆಯೋದು ಇಲ್ಲಿ. ಅದಕ್ಕೆ ಬನ್ರಿ ಇಲ್ಲೊಂದು ರೌಂಡ್ ಹಾಕ್ಸ್ಕೊಂಡು ಹೋಗಿ ಬರ್ತೀನಿ ಅಂದ್ಬಿಟ್ಟು ಕರ್ಕೊಂಬಂದರು. ಅದೇ ನೋಡ್ರಿ, ನಾವು ಇವಾಗ ನೇಪಾಳಲ್ಲಿದ್ದೀವಿ. ಇವರೇ ನಮ್ಮನ್ನ ಕರ್ಕೊಂಬಂದಿದ್ದು ಪಾಪ, ನೋಡಬೇಕು ಅಂದಿದ್ದಕ್ಕೆ. ಇಲ್ಲೇ ಬಂದು ಹೋಟೆಲಲ್ಲಿ ಒಂದು ಟೀ ಕುಡ್ಕೊಂಡು, ಟೀ ಕುಡಿಲಿಲ್ಲ, ಒಂದು ಲಸ್ಸಿ ಮತ್ತು ಒಂದು ಸಮೋಸ ತಿನ್ಕೊಂಡು ಇಲ್ಲಿಂದ ಹೊರಡೋಣ ಅಂತ ಹೋಗ್ತಾ ಇದೀವಿ.
हेलो।
ಟೋಟಲ್ ಹೊಡಿತಾ ಇದೀವಪ್ಪ ಎರಡು ಸಾವಿರದ ನಾನ್ನೂರೈವತ್ತು. ಗುರು ಇಲ್ಲೇ ಬಂದು ಅಲ್ಲಿ ತಿನ್ಕೊಂಡು ಹಿಂಗೆ ಅವರು ಇವರು ನಮ್ಮ ಅಣ್ಣ ಕರ್ಕೊಂಬಂದ್ರಲ್ಲ, ಅವರು ದೋಸ್ತ ಅಂತೆ ಅವರು, ಅವ್ರ ಅಂಗಡಿ ಕರ್ಕೊಂಬಂದ್ರು. ಏನಾದ್ರು ತಗೊಳಂಗಿದ್ರೆ ತಗೊಳ್ಳಿ ಅಂದರು. ನೋಡ್ರಿ, ನಾವು ಹಿಂಗೆ ಸುಮ್ಮನೆ ನೋಡೋಣ ಅಂದ್ಬಿಟ್ಟು ಟೀ ಶರ್ಟ್ಸು ಮತ್ತು ಶರ್ಟ್ಸು ಎಲ್ಲ ಒಂದೆರಡು ತಗೊಂಡ್ವಿ. ಹೊಸ ಚಪ್ಪಲಿನೂ ತಗೊಂಡ್ವಿ ಗುರು, ಹೊಸದೊಂದು ಚಪ್ಪಲಿನೂ ತಗೊಂಡು ಹಂಗೆ ಕರೆನ್ಸಿ ಬೇರೆ ಕೊಟ್ಟಿದ್ದಾರೆ. ಕರೆನ್ಸಿ ತಗೊಂಡ ನಮ್ಮ ಹುಡುಗ. ನೋಡ್ರಿ, ಇದೆಲ್ಲ ಪೂರಾ ಐದು ರೂಪಾಯಿಗಳು. ನೋ ಇದು ನೋಡಿ, ಐದು ರೂಪಾಯಿ ನೋಟು ಇದೇನಿದೆ ನೋಡ್ರಿ, ನೇಪಾಳ ರಾಷ್ಟ್ರ ಬ್ಯಾಂಕ್. ಇದು ಪೂರ್ತಿ ಐದು ರೂಪಾಯಿ ನೋಟ್ಗಳು ಯಾವ ಥರ ಇದೆ ನೋಡ್ಬೋದು. ಇರಿ ಹಂಗೆ ಇದು ನೋಡ್ರಿ, ಇದು ಹತ್ತು ರೂಪಾಯಿ, ಇದು ಹತ್ತು ರೂಪಾಯಿ, ಇದು ಹತ್ತು ರೂಪಾಯಿ. ಬರೀ ಜಿಂಕೆನೇ ಐತೆ, ರುಪೀಸ್ ಟೆನ್. ಇದು ಇಪ್ಪತ್ತು ರೂಪಾಯಿ ನೋಡ್ಬೋದು. ನೇಪಾಳ್ ರಾಷ್ಟ್ರ ಬ್ಯಾಂಕ್. ನಮ್ಮದು ನಮ್ದು ಯಾವ್ದು ಆರ್ ಬಿ I ಎಲ್ಲ ಬರೋದು, Reserve bank of India ನಮ್ಮದು ಬರೋದು.
R B I.
ಇಲ್ಲಿ ನೇಪಾಳ್ ರಾಷ್ಟ್ರ ಬ್ಯಾಂಕ್ ಅಂತಾನೆ ಬರುತ್ತೆ. ಇದು ಐವತ್ತು ರೂಪಾಯಿ. ಐವತ್ತು ರೂಪಾಯಿ ಮೇಲೆ ಏನೋ ಐತೆ, ಇದು ಚಿರತೆನ ಕರಡಿನೋ ಗೊತ್ತಾಗ್ತಿಲ್ಲ. ಇದು ಐವತ್ತು ರೂಪಾಯಿ. ಇದು ಬಂದು ನೂರು ರೂಪಾಯಿ. ಇದ್ರ ಮೇಲೆ ಏನೋ ಇದು ಗೆಂಡಮೃಗ, rupees in hundred two thousand ನೈನ್ಟೀನ್ದ ಇದು.
गेंडा मुर्गा। ಹ್ಮ್.
ಹ್ಞೂ ಹ್ಞೂ ಎಲ್ಲ ಬೆಟ್ಟ ಗುಡ್ಡ ಹಿಮಾಲಯ ಪರ್ವತಗಳೇ ಇರ್ತಾವೆ ನೋಟ್ ಮೇಲೆ. ನಮ್ಮ ನೋಟ್ ಮೇಲೆ ಗಾಂಧಿ ತಾತ ಇದ್ದಂಗೆ. ಹಂಗೆ ಬೇರೆ ನೋಟ್ ತೋರಿಸ್ಲಾ, ಇಸ್ಕೊಂಡ್ಲಾ ಬ್ರೋ? ಈಗ ನೋಡಿ, ಇದ್ದೇ ಅಂಗಡಿಯವ್ರದ್ದು. ನಾವು ಇಲ್ಲೇ ಸಮೋಸ ತಿಂದಿದ್ದು ಅಂಗಡಿಯಲ್ಲಿ. ಬಟ್ಟೆ ಗಿಟ್ಟೆ ಎಲ್ಲ ತಗೊಂಡು ಈಗ ಮತ್ತೆ ಅಣ್ಣವ್ರ ಜೊತೆ ಗಾಡಿ ಹತ್ತಿ ನಮ್ಮ ಗಾಡಿ ಹತ್ರಕ್ಕೆ ಹೋಯ್ತಾ ಇದ್ದೀವಿ. ಇವರು ಮತ್ತೆ ಗಾಡಿ ಹತ್ರ ಬಂದ್ವಿ. ಗಾಡಿ ಹತ್ರ ಹಾಕಿ ಗಾಡಿ ಹತ್ರ ಹಣ ಬಿಟ್ಟು ಅಲ್ಲೇ ಎಲ್ಲ ಮಾತಾಡಿಸ್ಕೊಂಡು ಸ್ವಲ್ಪ. ಇಲ್ಲ ಮಾವಿನಕಾಯಿ ಮರ ಇತ್ತು, ಮಾವಿನ ಹಣ್ಣು ಬೇಕು ಅಂದಿದ್ದಕ್ಕೆ ನಮ್ಮ ಹುಡುಗ ಪಾಪ ಅವರೇ ಉದುರಿಸಿ ಕೊಡ್ತಿದ್ರು. ಮರ ಹತ್ತಿ ಪಾಪ ಗಾಡಿಯಲ್ಲಿ ಇಟ್ಕೊಳ್ರಿ, ತಿನ್ಕೊಂಡು ಹೋಗ್ರಿ ಅಂದ್ಬಿಟ್ಟು. ಇವಾಗ ಇಲ್ಲಿಂದ ಬಿಡೋ ಸಮಯ ಈಗಲೇ ಲೇಟ್ ಆಯಿತು. ಬೆಳಗ್ಗೆ ಹತ್ತು ಬೆಳಗ್ಗೆ ನಾವು ಯಾವಾಗ ಏಳು ಎಂಟು ಗಂಟೆಯಲ್ಲೇ ನಾವು ಹೋಗಿದ್ದು ನೇಪಾಳ ಬಾರ್ಡ್ರ್ ಸುತ್ತಕ್ಕೆ. ಎಲ್ಲ ಒಂದು ರೌಂಡ್ ಹಾಕ್ಕೊಂಡು ಬರೋ ಅಷ್ಟರಲ್ಲಿ ಇವಾಗ ಹನ್ನೊಂದು ಗಂಟೆ ಆಗೈತೆ. ಹೋಗೋಣ ಇಲ್ಲಿಂದ ಫಸ್ಟ್.
ಎಲ್ರಿಗೂ ಗುಡ್ ಬೈ ಹೇಳಿ. ಪಾಪ ತುಂಬಾ ಚೆನ್ನಾಗಿ ಟ್ರೀಟ್ ಮಾಡಿದ್ರು. ಬೇರೆ ಕಡೆಯಿಂದ ಬಂದಿದ್ದೀರಾ, ನಾವು ಡ್ರೈವರ್ಗಳ ಕಷ್ಟ ಎಲ್ಲ ನೋಡಿದೀವಿ ಅಂದ್ಬಿಟ್ಟು. ಪಾಪ ಅವರು ಇನ್ನೊಂದ್ಸರಿ ಬಂದ್ರೆ ನೇಪಾಳ ಇನ್ನೂ ಪೂರಾ ಒಂದ್ ರೌಂಡ್ ಹಾಕ್ಸ್ತೀನಿ ಅಂತ ಹೇಳಿದಾರೆ. ಇವಾಗ ಇಲ್ಲಿಂದ ಬಿಡ್ತಾ ಇದೀವಿ. ನಮ್ದೇನಿಲ್ಲ, ಖಾಲಿ ಕ್ರೇಟ್ ಎಲ್ಲ ಸೆಟ್ ಮಾಡ್ಕೊಂಡಿದ್ದಾಯ್ತು. ನಾನ್ ಸ್ಟಾಪ್ ಬೆಂಗಳೂರು ಕಡೆ ಹೋಗೋದಷ್ಟೇ ಕೆಲ್ಸ. ಲೋಡ್ ಇದಿದ್ರೆ ಬೇರೆ ಏನ್ ತುಂಬ್ತಿದ್ವಿ ಅಂತ ಏನಾದ್ರು ತೋರಿಸ್ತಿದ್ದೆ, ಇವಾಗ ಏನಿಲ್ಲ. ಇವಾಗಿನ ಲಕ್ನೋ ಲಕ್ನೋ ಹೋಗಿ ಮಧ್ಯಪ್ರದೇಶ, ಮಧ್ಯಪ್ರದೇಶದಿಂದ ಹೈದರಾಬಾದು, ಬೆಂಗಳೂರು ಬಂದು ಯಾವ ತರ ಹೋಗ್ತೀವಿ, ಯಾವ ರೂಟ್ ಮೇಲೆ ಹೋಗ್ತೀವಿ ಅಂದ್ಬಿಟ್ಟು ಮುಂದೆ ತೋರಿಸ್ತೀನಿ. ನೋಡ್ರಿ, ಬೆಳಿಗ್ಗೆ ರಾತ್ರಿ ಇದೇ ರೋಡ್ಗಳಲ್ಲೇ ಬಂದಿದ್ದು. ಈ ರೋಡ್ಗಳಲ್ಲಿ ಯಾವ ತರ ಬಂದ್ವಿ ನಮ್ಗೆ ಗೊತ್ತಾಗ್ತಾ ಇಲ್ಲ. ಹೌದು, ಹೋಗೋಣ ಬನ್ನಿ, ಮುಂದೆ ನೆಟ್ವರ್ಕ್ ಸಿಗುತ್ತೆ, ಲೊಕೇಶನ್ ಹಾಕೊಂಡ್ರೆ ಎಲ್ಲ ಗೊತ್ತಾಗುತ್ತೆ. ಅವರು ನೋಡ್ತಾ ಇರ್ಬೋದು, ಇದು ಕಾಠ್ಮಂಡು ನೇಪಾಳ್ದು ತೋರಿಸ್ತಾ ಇರೋದು ಟೈಮಿಂಗ್ಸು ಹನ್ನೆರಡು ಗಂಟೆ ಏಳು ನಿಮಿಷ. ಇದು ಕೋಲ್ಕತ್ತಾ ಅಂದ್ರೆ ಏಯ್ ಇದನ್ನ ಇಂಡಿಯನ್ದು.
Indian standard time Indian
ಇದು ಬಂದು ಹನ್ನೊಂದು ಐವತ್ತೆರಡು ತೋರಿಸ್ತಾ ಇದೆ ನೋಡ್ರಿ. ಇದು ಇಂಡಿಯಾದು. ಎಷ್ಟು ನಿಮಿಷ ಡಿಫ್ರೆನ್ಸ್ ಹಂಗಾದ್ರೆ?
ಹದಿನೈದು ನಿಮಿಷ ಡಿಫ್ರೆನ್ಸ್.
ಹದಿನೈದು ನಿಮಿಷ ಡಿಫ್ರೆನ್ಸ್, ಹದಿನೈದು ನಿಮಿಷ ಡಿಫ್ರೆನ್ಸು. ಹಂಗೆ ಕೂಡ ನಮ್ಮ ಕರೆನ್ಸಿಗೆ ಅವರ ಕರೆನ್ಸಿಗೆ ನಮ್ಮ ಕಡೆ ಒಂದು ರೂಪಾಯಿ ಇದ್ರೆ, ಅಂದ್ರೆ ನಮ್ಮ ಕಡೆ ಒಂದು ರೂಪಾಯಿ ಆದ್ರೆ ಅವ್ರಿಗೆ ಒಂದು ರೂಪಾಯಿ ಹದಿನಾರು ಪೈಸೆ ಅಂತ, ಹದಿನಾರು ಪರ್ಸೆಂಟ್ ಇನ್ನೂ ಜಾಸ್ತಿ. ನಾವು ಮತ್ತೆ ಇಂಡಿಯನ್ ಕ ಇಂಡಿಯನ್ ಕರೆನ್ಸಿ ಕೊಟ್ಟು, ಅಂದ್ರೆ ಇನ್ನೂರು ರೂಪಾಯಿ ನೋಟ್ ಕೊಟ್ಟು ಅವ್ರದ್ದು ದುಡ್ಡು ಎಲ್ಲ ತಗೊಂಡ್ವಿ. ಸುಮ್ಮನೆ ನಮ್ಮ ಹುಡುಗ ಇರ್ಲಿ ಅಂದ್ಬಿಟ್ಟು ತಗೊಂಡ. ನಾವು ಇನ್ನೂರು ರೂಪಾಯಿ ಕೊಟ್ರೆ ಅವರು ಎಷ್ಟು, ಮುನ್ನೂರ ಇಪ್ಪತ್ತ ಮುನ್ನೂರ ಇಪ್ಪತ್ತು ರೂಪಾಯಿ ಕೊಟ್ಟಿದ್ದಾರೆ.
ಮುನ್ನೂರ ಇಪ್ಪತ್ತು ರೂಪಾಯಿ ಕೊಟ್ಟು.
ಅದು ಎಷ್ಟು ಜಾಸ್ತಿನೋ ಎಷ್ಟು ಕಡಿಮೆನೋ ಗೊತ್ತಿಲ್ಲ, ಬಟ್ ನಮಗಿನ್ನೂ ಕಡಿಮೆ ಕರೆನ್ಸಿ ಇದ್ರಲ್ಲಿ ಅವರು. ನೋಡ್ಬೋದು ಎಲ್ಲ ನೇಪಾಳ ನೇಪಾಳ್ ಇದು ನೇಪಾಳ್ ರಾಷ್ಟ್ರ ಬ್ಯಾಂಕ್. ಇಲ್ಲಿಂದ ಮೇನ್ ರೋಡಿಗೆ ಬಂದ್ವಿ. ಮೇನ್ ರೋಡಿಗೆ ಬಂದು ಹೋಯ್ತಾ ಇದ್ದೀವಿ. ಫಸ್ಟು ಎಲ್ಲಾದ್ರೂ ಅಲ್ಲಿ ಒಂದು ಸಮೋಸ ಮತ್ತೆ ಇದು ತಿನ್ಕೊಂಡಿದ್ದೆ, ಇನ್ನೇನು ತಿಂದಿಲ್ಲ ಬೆಳಗ್ಗೆಯಿಂದ. ಎಲ್ಲಾದರೂ ಫಸ್ಟ್ ಡಾಬಾಗೆ ಹೊಡಿಬೋದು, ಡಾಬಾಲ್ಲಿ ಮಸ್ತಾಗಿ ತಿನ್ಕೊಂಡು ಆರಾಮಾಗಿ ನಾನ್ ಸ್ಟಾಪ್ ಹೋಯ್ತಾ ಇರೋದಷ್ಟೇ ನಮ್ಮದು ಕೆಲಸ. ಫಸ್ಟ್ ಟೈಮ್ ಗುರು ಒಂದು ದೇಶ ದಾಟಿ ಇನ್ನೊಂದು ದೇಶಕ್ಕೆ ಹೋಗಿದ್ದು ಅಂದ್ರೆ ಆಸೆ ಇತ್ತು ನೇಪಾಳ ನೋಡ್ಬೇಕು ಅಂತ, ಅಂದ್ರೆ ನೋಡ್ದಂಗು ಅನ್ಸಿಲ್ಲ. ಒಳಗಡೆ ಹೋಗಿ ಬೇಜಾನ್ ಸುತ್ತಾಡ್ಬೇಕು ಇನ್ನು. ಯಾವ್ದೋ ನಾವು ಒಂದು ಹಳ್ಳಿಯಿಂದ ಹಳ್ಳಿಗಷ್ಟೇ ಹೋಗಿರೋದು, ಇನ್ನು ಒಳಗಡೆ ತುಂಬಾ ಇದೆ ನೋಡ್ಬೇಕು. ನಾವು ಅನ್ಕೊಂಡಿದ್ದು ಬಾರ್ಡರ್ ಅಂದ್ರೆ ಮೈನ್ ಚೆಕ್ ಪೋಸ್ಟ್ ಬರುತ್ತೆ, ಅದ್ರಲ್ಲೆಲ್ಲ ಹೋಗ್ಬೇಕು ಅಂತ ಅನ್ಕೊಂಡಿದ್ವಿ. ಅಲ್ಲಿ ಏನಿಲ್ಲ, ಬರೀ ಇಬ್ರು ಆರ್ಮಿ ಕೂತಿದ್ರು. ಅವರು ಏನಕ್ಕೆ ಬಂದಿದ್ರಿ ಹಿಂಗೆ ಸುಮ್ಮನೆ ನೋಡಕ್ಕೆ ಸುತ್ತಾಡಕ್ಕೆ ಅಂದ್ಬಿಟ್ಟು ಅವ್ರು ಹೇಳ್ಬಿಟ್ಟು, ಅವ್ರ ಜೊತೆಲಿ ಬಂದಿದ್ರಲ್ಲ ಅಣ್ಣ, ಅವರು ಕರ್ಕೊಂಡೋದ್ರು. ಅಂದ್ರೆ ಪಾಸ್ ಆಗಿದ್ದೇ ಗೊತ್ತಾಗಿಲ್ಲ ನಾವು ಯು ಪಿ ಇಂದ ನೇಪಾಳಿಗೆ ಆ ತರ ಇತ್ತು ನಾವು ಪಾಸ್ ಆಗಿದ್ದ ಏರಿಯಾ ಎಲ್ಲ. ನೋಡಿ ಇದೇ ತರ ಹೊಲ ಗದ್ದೆಗಳಿತ್ತು ಆ ರೋಡ್ ಹೋಗಿದ್ದು, ನೀವೇ ನೋಡಿದ್ರಲ್ಲ.
ಬರೋಣ ನೆಕ್ಸ್ಟ್ ಟೈಮ್ ಯಾವಾಗಾದ್ರೂ. ಆಸೆ ಇದೆ, ಕನಸೇನಲ್ಲ ಅದು ನೇಪಾಳ ನೋಡೋದು. ಕನಸುಗಳು ತುಂಬಾ ದೊಡ್ಡದಾಗಿರ್ಬೇಕು ಅಂತ ಹೇಳ್ತಾರಲ್ಲ, ಆ ಥರ ಕನಸನ್ನ ತುಂಬಾ ದೊಡ್ಡದಾಗಿ ಇಟ್ಟಿದೀವಿ. ಆಸೆ ಅಷ್ಟೇ ನೇಪಾಳ ನೋಡೋದು, ನೋಡ್ಬೇಕು. ಹೋಗೋಣ ನೇಪಾಳ್ಗೂ ಒಂದು ಟ್ರಿಪ್ ಮಾಡೋಣ. ಗುರು ಇಲ್ಲಿಂದ ನಾವು ಯಾವ ಥರ ಬಂದ್ವಿ ಅಂದ್ರೆ ಲಖೀಂಪುರ್ ಅಂದ್ಬಿಟ್ಟು ನಮಗೆ ಮೇಯ್ನ್ ರೋಡ್ ಬರುತ್ತೆ ಮೇಯ್ನ್ ಸಿಟಿಯಿಂದ. ಅಲ್ಲಿಂದ ನಾವು ಲಕ್ನೋಗೆ ಹೋಗ್ಬೇಕು. ನಾವು ಇವಾಗ ಲಕ್ನೋಗೆ ಹೋಗೋಕ್ಕೆ ನಿನ್ನೆ ಬಂದಿದ್ದ ರೋಡಲ್ಲಿ ಹೋದ್ರೆ ತುಂಬ ಲಾಂಗ್ ಆಗುತ್ತೆ. ಅದಕ್ಕೆ ಇವಾಗ ಮುಂದೆ ಬಂದು ಸ್ವಲ್ಪ ಲೆಫ್ಟಿಗೆ ತಗೊಂಡ್ರೆ, ಹೋಗಿದ್ ರೋಡಲ್ಲೇ ಬಂದು ಲೆಫ್ಟಿಗೆ ತಗೊಂಡೆ. ಅಲ್ಲಿ ನೋಡ್ರಿ, ಇದು ನದಿ ಯಾವ್ದಂದ್ರೆ ಶಾರದಾ ನದಿ ಅಂತ. ಈ ಕಡೆ ನೀರು ಅಷ್ಟೇ ಗುರು, ನೀರಿಗೆ ನಮ್ಮ ಕಷ್ಟ ಏನಿಲ್ಲ. ಅಂದ್ರೆ ಒತ್ತೋ ಬೋರ್ಗಳಲ್ಲೇ ನೀರು ಬೇಜಾನ್ ಬರುತ್ತೆ ಗುರು. ಈ ಕಡೆ ತುಂಬಾ ಆಳದಲ್ಲಿ ಏನಿಲ್ಲ ನೀರು, ನೀರೆಲ್ಲ ಕಡೆ ಸಿಗುತ್ತೆ. ಈ ರೋಡ್ ಬೇರೆ ಚಿಕ್ಕದು, ಮೇಲೆ ಬೇರೆ ಮರಗಳು. ಕ್ರೇಟ್ ಎಲ್ಲಾದ್ರೂ ಟಚ್ ಆಗುತ್ತೇನೋ ಅಂದ್ಬಿಟ್ಟು ನನ್ಗೆ ಅದೇ ಟೆನ್ಷನ್. ಫಸ್ಟ್ ಮೈನ್ ರೋಡ್ಗೆ ಹೋಗ್ಬಿಟ್ರೆ ಸಾಕು ಅನ್ನಿಸ್ತಾ ಇದೆ. ಇಲ್ಲಿಂದ ಒಂದ್ ಇಪ್ಪತ್ತು ಕಿಲೋಮೀಟ್ರ್ ಹೈವೇಗೆ ಹೊಟ್ಟೋಯ್ತೀವಿ. ಅದಕ್ಕೆ ನಿಧಾನಕ್ಕೆ ನೋಡ್ಕೊಂಡು ಹೋಯ್ತಾ ಇದೀನಿ. ಈ ರೋಡ್ ಪಾಸ್ ಆಗ್ಬಿಟ್ರೆ ಸಾಕು, ಡೈರೆಕ್ಟ್ ಹೈವೇಗೆ ಸೇರ್ಕೊಂತೀವಿ. ಅಲ್ಲಿಂದ ಲಕ್ನೋ, ಲಕ್ನೋಯಿಂದ ಮಾಮೂಲಿ ಝಾನ್ಸಿ, ಕಾನ್ಪುರ್ ಮೇಲೆ ಝಾನ್ಸಿಗೆ ಹೊಟ್ಟೋಯ್ತೀವಿ. ಅಲ್ಲಿಂದ ಮುಂದೆ ತೋರಿಸ್ತೀನಿ. ಇದೇ ಶಾರದಾ ನದಿ ಪಕ್ಕ ನಾವು ಹದಿನಾರು ಕಿಲೋಮೀಟರ್ ಜರ್ನಿ ಮಾಡಿದೀವಿ ಗುರು. ಈ ಚಿಕ್ಕ ರೋಡಲ್ಲಿ ಹದಿನಾರು ಕಿಲೋಮೀಟರ್ ಬಂದಿದ್ದೀನಿ. ಇಲ್ಲಿ ಮುಂದೆ ಬ್ರಿಡ್ಜ್ ಏನ್ ಕಾಣಿಸ್ತಾ ಇದೆ, ಇಲ್ಲಿ ರೈಟ್ಗೆ ತಗೊಂಡ್ರೆ ಡೈರೆಕ್ಟ್ ಲಖೀಂಪುರ್ ಹತ್ರ ಹೋಗುತ್ತೆ. ಅಂದ್ರೆ ಆ ಕಡೆ ದೊಡ್ಡ ರೋಡ್ ಇತ್ತು, ಹಂಗೂ ಹೋಗ್ಬೋದಿತ್ತು, ಬಟ್ ನೋ ಎಂಟ್ರಿ ಅಲ್ಲಿ ತಗ್ಲಾಕೊಂಡ್ಬಿಡ್ತೀವಿ. ಈ ಯು ಪಿ ಕಡೆ ಬೋರ್ಡ್ಗಳಿರಲ್ಲ, ಬ್ಯಾರಿಕೇಡ್ ಇರಲ್ಲ, ಏನಿಲ್ಲ. ಮತ್ತೆ ಹೋದ್ಮೇಲೆ ನೋ ಎಂಟ್ರಿ ಅಂತಾರೆ. ಮತ್ತೆ ಯಾಕೆ ಬೇಕು ಗುರು ಸುಮ್ಮನೆ ಅಂದ್ಬಿಟ್ಟು ನೋ ಎಂಟ್ರಿ ಇದ್ದೇ ಇರುತ್ತೆ ಅದು ಸಿಟಿ ಅಂದ್ಬಿಟ್ಟು ನಾನೇ ಈ ರೋಡ್ ನೋಡಿ ಬಂದೆ. ಇದೇ ಬ್ರಿಡ್ಜ್ ಮೇಲೆ ಇವಾಗ ನಾವು ರೈಟಿಗೆ ಹೋಗ್ಬೇಕು. ನೋಡ್ರಿ ನದಿ ಯಾವ ತರ ಹರಿತಿದೆ ಅಂತ. ಈ ರೋಡಲ್ಲಿ ಹತ್ತು ಕಿಲೋಮೀಟರ್ ಹೋದ್ರೆ ಸಾಕು, ನಮಗೆ ಫೋರ್ ಲೈನ್ ಹೈವೇ ಸಿಕ್ಬಿಡುತ್ತೆ. ಡೈರೆಕ್ಟು ನಾವು ಏನು ಹೇಳ್ತಿದ್ವಿ ಲಖೀಂಪುರ್ ಟು ಸೀತಾಪುರ್ ಮೇಲೆ ಲಕ್ನೋ ಎಂಟ್ರಿ ಕೊಟ್ಬಿಡ್ತೀವಿ. ಫೋರ್ ಲೈನ್ ಹೈವೇ ಸಿಕ್ಬಿಡುತ್ತೆ. ಅಲ್ಲಿಂದ ಒಂದೇ ರೋಡ್ ಗುರು, ಒಂದು ನೂರು ನೂರ ನಲ್ವತ್ತು ಒಂದು ನೂರಿಪ್ಪತ್ತು ಕಿಲೋಮೀಟರ್ ಲಕ್ನೋ ಸೇರ್ಕೊಬಿಡ್ತೀವಿ ಅಲ್ಲಿಂದ.
ಇಬ್ರು ಮೈನ್ ರೋಡ್ ಬಂದು ಇಲ್ಲೇ ಒಂದು ಡಾಬಾ ಕಾಣಿಸ್ತು ಸೀತಾಪುರ್ ಟು ಲಕ್ನೋ ರೋಡಲ್ಲಿ. ಸೀತಾಪುರ ಎಲ್ಲ ಬಿಟ್ಟು ಮುಂದೆ ಬಂದು ಇಲ್ಲ ಹೈವೇಯಲ್ಲಿ ಸೈಡ್ಗೆ ಹಾಕಿ ಡಾಬಾ ಹತ್ರ ರೋಟಿ ತಿನ್ಕೊಂಡು ಹೋಗೋಣ ಅಂದ್ಬಿಟ್ಟು ಊಟ ಮಾಡಿರಲಿಲ್ಲ, ರೋಟಿ ತಿಂತಾ ಇದ್ದೀವಿ ಗುರು. ಡಾಬಾದಲ್ಲಿ ತಿನ್ಕೊಂಡು ಅಲ್ಲಿಂದ ಡೈರೆಕ್ಟಾಗಿ ಡೀಸೆಲ್ ಖಾಲಿಯಾಗಿತ್ತು, ಡೀಸೆಲ್ ಇರಲಿಲ್ಲ. ಬಂದು ಇಲ್ಲೇ ಯು ಪಿ ಎಲ್ಲ ಫುಲ್ ಟ್ಯಾಂಕ್ ಮಾಡಿಸ್ಕೊಂಡ್ಬಿಡು ಅಂದ ನಮ್ಮ ಚಂದ್ರ. ಅದಕ್ಕೆ ನೋಡಿದ್ರೆ ಇಲ್ಲಿ ನೂರ ತೊಂಬತ್ತೆರಡು ಲೀಟರ್ಸ್ ಇದೆ ಗುರು. ನೋಡಿ ಡೀಸೆಲ್ ರೇಟ್ ಬಂದು ಎಂಬತ್ತೆಂಟು ರೂಪಾಯಿ ಐವತ್ತೊಂದು ಪೈಸೆ, ನಮ್ಮ ಕರ್ನಾಟಕಕ್ಕಿನ್ನೂ ಕಡಿಮೆ ಇಲ್ಲಿ. ಹದಿನೇಳು ಸಾವಿರ ನೂರ ತೊಂಬತ್ತೆರಡು ಲೀಟರ್ಸ್ ಇದೆ. ಇಲ್ಲಿ ನೆಟ್ವರ್ಕ್ ಎತ್ಕೋ ಬ್ಯಾಗಲ್ಲಿ ಐತೆ ನೋಡು ಕ್ಯಾಶ್. ಇಲ್ಲಿ ನೆಟ್ವರ್ಕ್ ಬರಲ್ಲ ಅಂದ್ಬಿಟ್ಟು ಫೋನ್ಪೇ ಎಲ್ಲ ಏನೂ ನಡೀತಿಲ್ಲ. ಅದಕ್ಕೆ ನೋಡಿ ಅದರಲ್ಲಿ ಕಂಪ್ಯೂಟರ್ ಬಿಲ್ಲು ಬರಲ್ಲ ಅಂತೆ, ಅದಕ್ಕೆ ಬರ್ಕೊಡ್ತಾ ಇದ್ದಾರೆ, ಬರ್ದು ಕೊಡ್ರಿ ಅಂತ ಕೇಳಿದ್ವಿ. ಡೀಸೆಲ್ ಫುಲ್ ಟ್ಯಾಂಕ್ ಮಾಡಿಸ್ಕೊಂಡಿದ್ದಾಯಿತು. ಇನ್ನು ಲಕ್ನೋ ಇಲ್ಲಿಂದ ಒಂದು ಐವತ್ತು ಕಿಲೋಮೀಟರ್ ಇದೆ, ಇಲ್ಲಿಂದ ಹೋಗೋಣ. ಲಕ್ನೋ ಕಾನ್ಪುರ್ ಪಾಸ್ ಆಗುವಷ್ಟರಲ್ಲಿ ದೇವ್ರು ಕಾಣಿಸ್ಕೊತಾರೆ, ಗೊತ್ತಾಗೋಯ್ತು. ಇಷ್ಟೊತ್ತಲ್ಲಿ ಜಾಮಲ್ಲಿ ಪಕ್ಕ ಸಿಗಾಕೊಂತೀವಿ. ಅಲ್ಲಿ ಡೀಸೆಲ್ ಹಾಕ್ಸಿ ಕೊಟ್ಟವನು ಲಕ್ನೋ ಔಟ್ರಿಂಗ್ ರೋಡ್ ಬಂದು ಮಲಗ್ಬಿಟ್ಟೆ ನಾನು, ನಮ್ಮ ಸುಜಿತಾನೇ ಓಡಿಸ್ತಾ. ನಾವಿವಾಗ ಯಾವ ರೂಟಲ್ಲಿ ಬರ್ತಾ ಇದ್ದೀವಿ ಅಂದರೆ ಕಾನ್ಪುರಿಂದ ಲೆಫ್ಟಿಗೆ ತಗೊಂಡ್ರೆ ಡೈರೆಕ್ಟು ನಿಮಗೆ ಸಿಂಗಲ್ ರೋಡಲ್ಲಿ ಪಾಸ್ ಆಗುತ್ತೆ ಗಾಡಿ ಪೂರ್ತಿ. ಅಂದರೆ ಈ ರೋಡಲ್ಲಿ ಟೋಲ್ ಖರ್ಚು ಕಡಿಮೆ ಬರುತ್ತೆ, ರೋಡು ಚೆನ್ನಾಗೇ ಇದೆ. ಡೈರೆಕ್ಟ್ ಎಂ ಪಿ ಸಾಗರ್ಗೆ ಎಂಟ್ರಿ ಆಗ್ತೀವಿ ನಾವು ಹಿಂಗೆ ಬಂದರೆ. ಝಾನ್ಸಿ ಝಾನ್ಸಿಗೆ ಹೋಗಲ್ಲ, ಕಾನ್ಪುರಿಂದ ಸ್ಟ್ರೈಟ್ ಫೋರ್ ಲೈನ್ ಹೈವೇಲಿ ಹೋಗಿದ್ರೆ ಹಂಗೆ ಝಾನ್ಸಿಗೆ ಹೋಗ್ತಾ ಇದ್ವಿ. ಆ ರೋಡಲ್ಲಿ ಹೋಗ್ಲಿಲ್ಲ, ಈ ಸಿಂಗಲ್ ರೋಡಲ್ಲೇ ಬನ್ನಿರಿ ಆರಾಮಾಗಿ, ಏನು ಲೋಡ್ ಇಲ್ಲ ಏನಿಲ್ಲ, ಖಾಲಿ ಕ್ರೇಟ್ ಅಲ್ವಾ, ಅಂದರೆ ಲೇಟ್ ಆದರೂ ಏನು ಪರವಾಗಿಲ್ಲ, ಆರಾಮಾಗಿ ಹೋಗೋದೆ ಅಂದ್ಬಿಟ್ಟು ಈ ರೋಡಲ್ಲಿ ಬರ್ತಿದ್ವಿ. ಟೋಲ್ ಖರ್ಚಾದರೂ ಉಳ್ಕೊಳ್ಳುತ್ತೆ ಅಂದ್ಬಿಟ್ಟು. ಈ ರೋಡಲ್ಲಿ ನೋಡಿದ್ರೆ ಬರೀ ಟ್ರಾ ಟ್ರೈಲರ್ ಗಾಡಿಗಳ್ದೆ ಅವಳಿ ಗುರು. ನೋಡ್ರಿ ಎಷ್ಟು ಗಾಡಿಗಳಿದಾವೆ ಅಂದರೆ ಮುಂದೆ ಒಂಥರ ಅದು ಚೆಕ್ ಪೋಸ್ಟ್ ಥರ ಇದೆ, ಇವರು ಎಂಟ್ರಿ ಮಾಡಿಸ್ಕೊಂಡು ಹೋಗ್ಬೇಕು ಅಲ್ಲಿ. ಅಲ್ಲಿಂದ ತಗೊಳ್ರಿ ಒಂದು ಸುಮಾರು ಮೂರು ಕಿಲೋಮೀಟರಿಂದ ನೋಡ್ತಾ ಇದ್ದೀನಿ ಎಷ್ಟು ಗಾಡಿಗಳು ನಿಂತಿದ್ದಾವೆ ನೋಡ್ರಿ. ಈ ಥರದಲ್ಲಿ ಏನಾದರೂ ನಾವು ಕಚ್ಚಾ ಮಾಲ್ ತುಂಬ್ಕೊಂಬಂದು ಈ ರೋಡಲ್ಲಿ ಈ ಥರದಲ್ಲಿ ಏನಾದ್ರು ಸಿಕ್ಕಾಕೊಂಡ್ಬಿಟ್ರೆ ಅಂತೂ ಮುಗ್ದೋಯ್ತು ಗುರು ನಮ್ಮ ಕತೆ. ನಮ್ಮ ಹುಡ್ಗ ಮಲಗಿದ್ದಾನೆ ಗಾಡಿ ಕೊಟ್ಟು. ಈಗ ಟೈಮ್ ಬಂದು ಒಂದು ಗಂಟೆ. ಇಲ್ಲಿಂದ ನಾನ್ ಸ್ಟಾಪ್ ಎಲ್ಲಾಗುತ್ತೋ ಅಲ್ಲಿವರೆಗೂ ಬೆಳಗಿನ ಜಾವವರೆಗೂ ಓಡಿಸಿ ಮತ್ತೆ ಕೊಟ್ಬಿಡೋದು. ಎಂ ಪಿಗೆ ಆಲ್ರೆಡಿ ಎಂಟ್ರಿ ಕೊಟ್ಬಿಟ್ವಿ ನಾವು, ಗೊತ್ತಲ್ಲ M P border is permanently closed. ನೋಡ್ರಿ left side border check post. ನಾವು ಸ್ಟ್ರೈಟ್ ಹೋದ್ರು ಹೇಳೋರು ಕೇಳೋರು ಯಾರೂ ಇಲ್ಲ. ನಾ ಇಲ್ಲಿಂದ ಸಾಗರ್ ಬಂದು ನೂರ ಇಪ್ಪತ್ತು ನೂರ ಮೂವತ್ತು ಕಿಲೋಮೀಟರ್ ಇದೆ. ಹೋಗೋ ಅಷ್ಟರಲ್ಲಿ ಬೆಳಿಗ್ಗೆ ಆಗೋಗುತ್ತೆ ಅನ್ಕೋತೀನಿ.
ಗುರು, ಈಗ ತಾನೇ ಹೈವೇ ಹಚ್ಚಿ ಗಾಡಿ ಯಾಕೋ ನಿದ್ದೆ ಬರ್ತಿತ್ತು, ಅದಕ್ಕೆ ನಮ್ಮ ಸುಜಿತಂಗೆ ಕೊಟ್ಟಿದ್ದೀನಿ ಗಾಡಿ ಓಡ್ಸೋಕ್ಕೆ. ಸೈಡ್ಗೆ ಹಾಕಿ ಟೀ ಕುಡ್ಕೊಂಡು ಹಂಗೆ ಒಂದು ವಡೆ ಎಲ್ಲ ತಿನ್ಕೊಂಡು ಅದೇ ಟಿಫನ್ ಆಯಿತು.
ನಾನು ಬರ್ತಾ ಇದ್ದೀನಿ ಬೆಂಗಳೂರಿಗೆ.
ಮಧ್ಯಾಹ್ನ ಊಟಕ್ಕೆಲ್ಲಾದ್ರೂ ಹಾಕೋಣ ಅಂದ್ಬಿಟ್ಟು ಈಗ ಸ್ವಲ್ಪ ಹೊತ್ತು ಮಲ್ಕೊಬೇಕು, ಆಮೇಲೆ ಎದ್ದು ಊಟ ಗೀಟ ಮಾಡಿ ಮತ್ತೆ ಮುಂದುವರಿಯೋದು.
ಬೆಂಗಳೂರಿಗೆ ಬರ್ತಾ ಇದ್ದೀನಿ ನಾನು. ನಾಳೆ ನೈಟ್ ಆಗುತ್ತೆ ಬೆಂಗಳೂರು ಬರೋ ಅಷ್ಟೊಳಗಡೆ.
ಇದೇ ನೋಡ್ರಿ Kanyakumari to Kashmir Srinagar highway full ಹಾಳಾಗೋಗ್ಬಿಟ್ಟಿದೆ Guru.
ಹಾಂ, ಸರಿ ಬಿಡಪ್ಪ, thank you ಬರ್ತಡೆ.
M P U P L U P ಎಲ್ಲು ಸಖತ್ ಹಾಳಾಗ್ಬಿಡೈತೆ ರೋಡು, ಎಲ್ಲ ಮಳೆಗಳಿಂದನೇ. ರೆಡಿ ಮಾಡ್ತಾರೆ, ಇದೇ ಥರ ಬಿಟ್ಟಿರಲ್ಲ. ಓಡಾಡೋರು ನೋಡ್ಕೊಂಡು ಓಡಾಡಿ ಸ್ವಲ್ಪ ಮಳೆಗಾಲದಲ್ಲಿ.